Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಾನು ಸಾಮಾನ್ಯವಾಗಿ ಆರೋಗ್ಯದ ಬಗ್ಗೆ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಹಾಗೂ ಡಿಎಕ್ಷನ್ ಕಂಪನಿಯ ಪ್ರಾಡಕ್ಟ್ಗಳ ಬಗ್ಗೆ, ಡಿಎಕ್ಷನ್ ಕಂಪನಿಯ ಬಗ್ಗೆ ಸಾಮಾನ್ಯವಾಗಿ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೆ ಇವತ್ತಿನ ದಿವಸ ನಾನು ಮಾತನಾಡ್ತಾ ಇರುವುದು ನಿಮಗೆ ಆಶ್ಚರ್ಯ ಆಗ್ಬೋದು. ಆದರೆ ನಾನು ಈ ವ್ಯಕ್ತಿಯ ಬಗ್ಗೆ ಹೇಳದೆ ಇರ್ಲಿಕ್ಕೆ ಆಗ್ಲಿಲ್ಲ, ಆಗ್ತಾ ಇಲ್ಲ. ಅಂತ ಒಬ್ಬ ಅದ್ಭುತ ಮಾನವೀಯತೆಯನ್ನು ಹೊಂದಿರತಕ್ಕಂತಹ, ಸಹೃದಯವನ್ನು ಹೊಂದಿರತಕ್ಕಂತಹ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಬಿಗ್ ಬಾಸ್ ಮನೆಯ, ಕನ್ನಡ ಬಿಗ್ ಬಾಸ್ ಮನೆಯ ಸದಸ್ಯರಾಗಿರ್ತಕ್ಕಂತಹ ಗಿಲ್ಲಿ ನಟ. ಇವರ ಹೆಸರು ನಟರಾಜ್ ಅಂತ. ಇವರು ಮಂಡ್ಯ ಜಿಲ್ಲೆ ಮನವಳ್ಳಿ ತಾಲೂಕು ದಡದಪುರ ಅನ್ನುವಂಥ ಗ್ರಾಮದವರು. ಮಂಡ್ಯ ಜಿಲ್ಲಾ ಮನವಳ್ಳಿ ತಾಲೂಕು ದಡದಪುರ ಅನ್ನುವಂತಹ ಗ್ರಾಮದಲ್ಲಿ ಜನಿಸಿದಂತಹ ಒಬ್ಬ ಮಹಾನ್ ಕಲಾವಿದ. ಇವರ ವಯಸ್ಸು 28 ಅಥವಾ 29 ಇರಬಹುದು. ಇವರು ಕುರುಬ ಸಮಾಜದಲ್ಲಿ ಜನನವನ್ನ ತಾಳಿದ್ದಾರೆ. ಇವರ ತಂದೆ ತಾಯಿ ಬಹಳ ಸಹೃದಯ ಮತ್ತು ಸರಳ ವ್ಯಕ್ತಿತ್ವದ ಜನಗಳು, ಗ್ರಾಮೀಣ ಪ್ರದೇಶದ ಜನಗಳು. ಸುಳ್ಳು ಹೇಳಿಕ್ ಬರಲ್ಲ ಅವರಿಗೆ, ಮೋಸ ಮಾಡ್ಲಿಕ್ ಬರಲ್ಲ ಅವರಿಗೆ. ನ್ಯಾಯ ಮತ್ತು ನಿಯತ್ತಿನಿಂದ ಬದುಕನ್ನ ಮಾಡ್ತಕ್ಕಂತಹ ತಂದೆ ತಾಯಿಗಳ ಮಗನಾಗಿ, ಮೂರನೆಯ ಮಗನಾಗಿ ನಮ್ಮ ಈ ನಟ ಗಿಲ್ಲಿ ನಟ ಅವರು ಜನ್ಮ ತಾಳ್ತಾರೆ. ಇವರಿಗೆ ಒಬ್ಬ ಅಕ್ಕ ಹಾಗೂ ಒಬ್ಬ ಅಣ್ಣ ಇದ್ದಾರೆ. ಫಿಲ್ಮ್ ಇನ್ಸ್ಟಿಟ್ಯೂಟ್ ದಲ್ಲಿ ಅಥವಾ ಯಾವುದೋ ಒಂದು ಕಾಲೇಜ್ದಲ್ಲಿ ಅಥವಾ ಯಾವುದೋ ಒಂದು ಟ್ರೈನಿಂಗ್ ಕಾಲೇಜ್ನಲ್ಲಿ ಕಲೆಯ ಬಗ್ಗೆ, ಸಾಹಿತ್ಯದ ಬಗ್ಗೆ ಅಧ್ಯಯನ ಮಾಡಿದವರಲ್ಲ ಇವರು. ಇವರು ತಮ್ಮ ಜೀವನವನ್ನೇ ಒಂದು ಪಾಠಶಾಲೆಯನ್ನಾಗಿ ಮಾಡಿಕೊಂಡು ಅತ್ಯಂತ ಸಾದಾ ಸೀದಾ ನೇರ ಜೀವನವನ್ನ ಮಾಡಿದಂತಹ ಒಬ್ಬ ಅದ್ಭುತ ಕಲಾವಿದ. ಇವರು SSLC ಆದ್ಮೇಲೆ ITIಗೆ ಹಚ್ತಾರ. ITI ಪರೀಕ್ಷೆ ಮುಗಿದ ದಿವಸನೇ ಇವರು ಬೆಂಗಳೂರಿಗೆ ಬರ್ತಾರ. ಬೆಂಗಳೂರಿಗೆ ಬರುವಾಗ ಇವ್ರ ಹತ್ರ 10 ರೂಪಾಯಿ ಕೂಡ ಇರ್ಲಿಲ್ಲ. ಅಷ್ಟು ಒಂದು ಕನಸನ್ನ ಹೊತ್ತು ಬೆಂಗಳೂರಿಗೆ ಬರ್ತಾರ. ಎಲ್ಲಿರ್ಬೇಕು, ಯಾರ ಮನೆಯೊಳಗೆ ವಸತಿ ಮಾಡ್ಬೇಕು, ಊಟದ ಗತಿ ಏನು, ಯಾವುದನ್ನು ಆಲೋಚನೆ ಮಾಡದೆ, ಯಾವುದೇ ಪ್ಲಾನ್ ಇರ್ಲಾರ್ದೇನೆ, ಯಾವುದೇ ಮುಂದಾಲೋಚನೆ ಇರ್ಲಾರ್ದೇನೆ, ಯಾವುದೇ ಫ್ರೀ ಪ್ಲಾನ್ ಇರ್ಲಾರ್ದೇನೆ, ಯಾರ ಸಹಾಯವನ್ನು ಬಯಸದೆ, ಯಾವುದೇ ಫ್ರೀ ಪ್ಲಾನ್ ಇರ್ಲಾರ್ದೇನೆ, ಮುಂದಾಲೋಚನೆ ಇರ್ಲಾರ್ದೇನೆ ನೇರವಾಗಿ ಬೆಂಗಳೂರಿಗೆ ಬಂದು ಅತ್ಯಂತ ದಯನೀಯವಾದ ಪರಿಸ್ಥಿತಿಯಲ್ಲಿ ಜೀವನವನ್ನ ಎದುರಿಸಿದಂತ ಹುಡುಗ. ಅವರಿಗೆ ಬಂದಾಗ ಏನು ಊಟಕ್ಕೆ ಏನಿಲ್ಲ, ಎಲ್ಲಿ ಊಟ ಮಾಡ್ಬೇಕು? ಅಲ್ಲಿ ಈ ರಾಮ, ಲಕ್ಷ್ಮಣ, ಹನುಮಂತ ಈ ವೇಷಧಾರಿಗಳು ಇರ್ತಾರಲ್ಲ, ಪಾತ್ರಗಳನ್ನ ಹಾಕೊಂಡಿರ್ತಾರ ನೋಡ್ರಿ, ಮುಖಕ್ಕೆಲ್ಲ ಬಣ್ಣ ಅದು ಹಚ್ಕೊಂಡು, ಅಂಥವ್ರು ಹೋಗುದನ್ನ ನೋಡಿ ಅವರಿಗೆ ಭೇಟಿಯಾಗಿ, ನನಗೂ ಒಂದು ಪಾತ್ರ ಕೊಡ್ರಿ, ನಾನು ಮಾಡ್ತೀನಿ, ನನಗೆ ನೀವು ಊಟಕ್ಕೆ ಕೊಡ್ರಿ, ತಿನ್ಲಿಕ್ಕೆ ಏನಾದ್ರೂ ಕೊಡ್ರಿ, ನೀವ್ ಹೇಳಿದ್ದೆಲ್ಲ ಕೆಲಸ ಮಾಡ್ತೀನಿ ಅಂತ ಹೇಳಿ ತಮ್ಮ ಹೊಟ್ಟೆಯನ್ನ ತುಂಬಿಸಿಕೊಳ್ಳುವ ಸಲುವಾಗಿ ಎಲ್ಲವನ್ನೂ ಮಾಡಿದಂತ, ಎಲ್ಲವನ್ನೂ ಸಹಿಸಿಕೊಂಡಂತ, ಈ ವಿಶ್ವ ಅನ್ನುವಂತಹ ಯೂನಿವರ್ಸಿಟಿಯಲ್ಲಿ ತಾನೇ ತಾನಾಗಿ ಬೆಳೆದಂತಹ ಅದ್ಭುತ ಕಲಾವಿದ ನಮ್ಮ ಈ ನಟ. ಇವ್ರ ಬಗ್ಗೆ ಹೇಳ್ಬೇಕಂತಂದ್ರ ಸರ್ವಸಾಧಾರಣ ಒಂದು 3ರಿಂದ 4 ಗಂಟೆ ಬೇಕಾಗ್ಬೋದು. ಅಷ್ಟು ದೊಡ್ಡ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ ನೋಡ್ರಿ. ಅವ್ರ ವ್ಯಕ್ತಿತ್ವ ಅನ್ನುವಂತಹದ್ದು ಎಂಥದ್ದಂತಂದ್ರ ಬಹಳ ಅದ್ಭುತವಾದದ್ದು. ನಾನು ಅವ್ರನ್ನ ಅತ್ಯಂತ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನಾನು ಕೂಡ ಒಬ್ಬ ಕಲಾಭಿಮಾನಿ, ನಾನು ಒಬ್ಬ ಚಿಕ್ಕ ಕಲಾವಿದ, ನನಗೂ ಕೂಡ ಮನಸ್ಸಿದೆ, ನನಗೂ ಕೂಡ ಸಿಕ್ಸ್ತ್ ಸೆನ್ಸ್ ಒಂದಷ್ಟು ಅರ್ಥ ಆಗ್ತದೆ. ಇದನ್ನೆಲ್ಲ ಬಳಸಿ ನಾನು ನನ್ನ ಈ ಗಿಲ್ಲಿ ನಟನನ್ನ ನೋಡಿದಾಗ ಬಹಳ ಅಚ್ಚುಮೆಚ್ಚಿನ ಹುಡುಗ. ಆದ್ರೆ ಅವನ ಭವಿಷ್ಯ ಒಳ್ಳೇದಾಗ್ಲಿ, ಅವನ ಜೀವನದೊಳಗೆ ಯಾವುದೇ ಸಮಸ್ಯೆಗಳು ಬರದೇ ಇರ್ಲಿ, ಅವನ ಬದುಕು ಬಂಗಾರ ಆಗ್ಲಿ ಅಂತ ನಾನು ಹಾರೈಸ್ತೇನೆ. ಯಾಕಂದ್ರೆ ಒಳ್ಳೆಯವರಿಗೆ ಕಷ್ಟಗಳು ಬಹಳ. ನೋಡಿ, ಬಿಗ್ ಬಾಸ್ ದೊಳಗ 1 and 1 ಗಿಲ್ಲಿ ನಟ ಒಂದು ಪವರ್ಫುಲ್ ಪರ್ಸನ್. ಈ ಹಿಂದಾದಂತ 11 ಸೀಸನ್ಗಳಲ್ಲಿ ಯಾವ ಒಬ್ಬ ವ್ಯಕ್ತಿಯು ಪಡೆಯದೇ ಇರ್ತಕ್ಕಂತಹ ಮತಗಳನ್ನ ಇವರು ಪಡೆದಿದ್ದಾರೆ. ಇವರು ಕರ್ನಾಟಕದ ತುಂಬಾ ಮನೆ ಮಾತಾಗ್ಯಾರ. ಇವ್ರ ಬಗ್ಗೆ ಎಷ್ಟೋ ಜನ ಪಾದಯಾತ್ರೆ ಮಾಡ್ತಾ ಇದ್ದಾರ, ಎಷ್ಟೋ ಜನ ದೇವರಿಗೆ ಹರಕೆ ಹೊರ್ತಾ ಇದ್ದಾರ, ಎಷ್ಟೋ ಜನ ಊಟವನ್ನು ಹಾಕ್ತಾ ಇದ್ದಾರ, ಎಷ್ಟೋ ಜನ ಏನೇನೋ ಮಾಡ್ತಾ ಇದ್ದಾರ. ಅಷ್ಟೊಂದು ಜನಮೆಚ್ಚಿದ ಹುಡುಗ. ಫಾರಿನರ್ಸ್ ಅನ್ನ ಸಂದರ್ಶನ ಮಾಡಿದ್ದಾರೆ, ನಾನು ನೋಡಿದ್ದೀನಿ ವಿಡಿಯೋ. ಗಂಡ ಹೆಂಡತಿ ಅವರು, ಅವರು ಯಂಗ್ ಕಪಲ್ ಅವರು. ಅವ್ರು ಹೇಳ್ತಾರ, ನಾವು ಬಿಗ್ ಬಾಸ್ ನೋಡ್ತೀವಿ, ನಮಗೂ ಕನ್ನಡ ತಿಳಿತದ, ಬಿಗ್ ಬಾಸ್ ದಲ್ಲಿ ಗಿಲ್ಲಿ ಬಹಳ ಉತ್ತಮವಾಗಿ ಆಡ್ತಾ ಇದ್ದಾನ, he need to win ಅಂತ ಹೇಳ್ತಾರ, ಗಿಲ್ಲಿ ಗೆಲ್ಲಬೇಕು ಅಂತ ಹೇಳ್ತಾರ. ಎಂತ ಅದ್ಭುತ! ದೊಡ್ಡ ದೊಡ್ಡ ಕಲಾವಿದರು ಗಿಲ್ಲಿಯನ್ನ ಹಾಡಿ ಹೊಗಳ್ತಾ ಇದ್ದಾರ. ಬಸ್ನೊಳಗ್ ಹೋಗ್ಲಿ, ಒಂದು ಜಾತ್ರೆ ಒಳಗ್ ಹೋಗ್ಲಿ, ಒಂದು ಜನಸಂದಣಿ ಇದ್ದಲ್ಲಿ ಹೋಗ್ಲಿ, ಎಲ್ಲಿ ಹೋದ್ರೂ ಕೂಡ ನಿಮ್ಮ ಮೆಚ್ಚಿನ ಬಿಗ್ ಬಾಸ್ ಸ್ಪರ್ಧಿ ಯಾರು ಅಂತ ಕೇಳಿದ್ರೆ ಗಿಲ್ಲಿ ನಟ ಅಂತ. ಎಂತ ಅದ್ಭುತ ರೀ! ನಾನು ಕೇಳಿದೀನ್ರಪ್ಪ, ಇಷ್ಟೊಂದು ಕೇಳಿಲ್ಲ. ಅದಕ್ಕ ಈ ಹುಡುಗನಿಗೆ ಯಾವುದೇ ತೊಂದರೆ ಬರದೇ ಇರ್ಲಿ, ದೇವರು ಇವನಿಗೆ ಕಾಪಾಡ್ಲಿ. ಇವನಲ್ಲಿ ಎಂಥ ಕಲೆ ಅದಪ್ಪ ಅಂದ್ರ, ಒಳ್ಳೆಯ ಡಾನ್ಸರು, ಒಳ್ಳೆಯ ಮಾತುಗಾರ, ಆಶು ಕವಿ, ನಿಂತು ನಿಂತಲ್ಲೇ ಕವನ ಕಟ್ತಾನ, ನಿಂತು ನಿಂತಲ್ಲೇ ಡೈಲಾಗುಗಳನ್ನ ಹೇಳ್ತಾನ. ಅವನಿಗೆ ಪೆನ್ ಬೇಡ, ಪೇಪರ್ ಬೇಡ, ಏನು ಬೇಡ. ಕವಿರತ್ನ ಕಾಳಿದಾಸ ಈ ವ್ಯಕ್ತಿ ಅಂದ್ರೂ ಕೂಡ ಅತಿಶಯೋಕ್ತಿ ಅಲ್ಲ ಅಂತ ನನಗನ್ನಿಸ್ತದ. ಈ ವ್ಯಕ್ತಿ ನೋಡ್ರಿ, ಹಿಂದ್ಗಡೆ ಅವ್ರದ್ದು ಫೋಟೋ ಅದ ನೋಡ್ರಿ, ಅದು ಒಂದು ಅಳುವ ಸಂದರ್ಭ. ಅವರೇ ಅದನ್ನ ಆರಿಸಿಕೊತಾರ. ಸಿಂಹದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ಬೇಕು, ಒಂದು 3 ಸೆಂಟೆನ್ಸ್ 4 ಸೆಂಟೆನ್ಸ್ ಹೇಳ್ಬೇಕು. ಆ 4 ಸೆಂಟೆನ್ಸ್ಗಳನ್ನ ನಾನು ಕಣ್ಣೀರ್ ಹಾಕಿ ಹೇಳ್ತೀನಿ ಅಂತ ನಮ್ಮ ಗಿಲ್ಲಿ ನಟ ಅವರು ನಮ್ಮ ಚಿತ್ರರಂಗದ ಹೀರೋ ಸುದೀಪ್ ಅವ್ರ ಎದುರಿಗೆ ಈ ರೀತಿ ಅತ್ತು ಆ 4 ಸಾಲುಗಳನ್ನ ಆ ರಘು ಅನ್ನುವಂತ ಇನ್ನೊಬ್ಬ ಸ್ಪರ್ಧೆಯ ಜೊತೆಗೆ ಹೇಳ್ತಾರ. ಕಣ್ಣೀರ್ ಹಾಕಿ ಕೈ ಮುಗಿದು ಹೇಳುವಾಗ ಹಿಂದ್ಗಡೆ ಕೂತಂತಹ ಇವರ ಇನ್ನೊಬ್ಬ ಪ್ರತಿಸ್ಪರ್ಧಿಯಾದಂತಹ ಕಾವ್ಯ ಅವರು ತುಂಬಾ ದುಃಖದಿಂದ ಕಣ್ಣುಗಳಲ್ಲಿ ಇನ್ನೇನು ನೀರು ಬರುವಂಗೆ ತಮ್ಮ ಮೂಗಿನ ಹೊರಳೆಗಳನ್ನ ಅಗಲಿಸುತ್ತ ದುಃಖವನ್ನ ಅವರು ಎಕ್ಸ್ಪ್ರೆಸ್ ಮಾಡಿದ್ದನ್ನ ನಾವು ಕಾಣ್ತೀವಿ ವಿಡಿಯೋದಲ್ಲಿ. ಅಂದ್ರ ಈ ಮನುಷ್ಯ ಇನ್ನೊಬ್ಬರ ಮೇಲೆ ಎಷ್ಟೊಂದು ಪ್ರಭಾವವನ್ನು ಬೀರ್ತಾನ, ಇವನ ಕಲೆ ಎಷ್ಟೊಂದು ಅದ್ಭುತವಾಗಿದೆ ಅನ್ನೋದಕ್ಕ ಅದು ಒಂದು ಎಕ್ಸಾಂಪಲ್ ಸಾಕು. ಕಾವ್ಯ ಅವರು ಅಷ್ಟು ದುಃಖಿತರಾಗ್ತಾರ, ಇವರ ದುಃಖವನ್ನು ನೋಡಿ ಅವರಿಗೂ ದುಃಖ ಆಗ್ತದೆ. ನಾನು ಇದನ್ನ ನೋಡಿದ್ದೀನಿ ವಿಡಿಯೋದಲ್ಲಿ. ಸ್ವತಃ ನಮ್ಮ ರಘುವ್ರ ಕಣ್ಣು ಕೂಡ ಚಿಕ್ಕದಾಗ್ತಾವ, ಅವ್ರಿಗೂ ಕೂಡ ದುಃಖ ಆಗ್ತದೆ. ಇವರು ದುಃಖದಲ್ಲಿ ಹೇಳಿದ 4 ಸಾಲುಗಳಿಂದಾಗಿ. ಅಷ್ಟೊಂದು ಅದ್ಭುತ ಕಲಾವಿದ. ಅದಕ್ಕ ನಮ್ಮ ಈ ಗಿಲ್ಲಿ ನಟ ಅವರು ಗೆದ್ದು ಬರ್ಲಿ ಅಂತ ತಿಳ್ಕೊಂಡು ಕರ್ನಾಟಕದ ತುಂಬೆಲ್ಲ ಹೇಳ್ತಾ ಇದ್ದಾರೆ. ಅವರಿಗೆ ಎಷ್ಟು ಮತಗಳು ಬೀಳ್ತಾವಪ್ಪ ಅಂತಂದ್ರ, ಅವ್ರ ಜೊತೆಗಿದ್ದಂತಹ ಏನು ಈ ನಾಮಿನೇಟ್ ಆಗಿರ್ತಾರ ನೋಡ್ರಿ, ಸುಮಾರು 6ರಿಂದ 8 ಜನ ಆಗಿರ್ತಾರ ಅಂತ ಇಟ್ಕೊಳ್ರಿ. ಇವ್ರನ್ನ ಹಿಡ್ಕೊಂಡು 9 ಜನ, ಆ 8 ಜನರಿಗೆ ಸೇರಿದ್ರೆ ಎಷ್ಟು ಮತಗಳು ಬೀಳ್ತಾವ ಅಷ್ಟು ಮತಗಳು ಇವ್ರೊಬ್ರಿಗೆ ಬಿದ್ದಿರ್ತಾವ ಒಂದೊಂದ್ ಸಾರಿ. ಇವರನ್ನ ಬೀಟ್ ಮಾಡ್ಲಿಕ್ಕೆ, ಹಿಂದ ಹಾಕ್ಲಿಕ್ಕೆ ಯಾರಿಂದನೂ ಸಾಧ್ಯ ಆಗ್ತಾ ಇಲ್ಲ. ಮನೆ ಮಾತಾಗ್ಯಾರ, ಸುಮ್ ಸುಮ್ಮನೆ ಆಗ್ಲಿಕ್ಕೆ ಆಗಲ್ಲ, ಅದೆಲ್ಲ ಸುಮ್ ಸುಮ್ಮನೆ ಮಾಡ್ಲಿಕ್ಕೆ ಆಗಲ್ಲ. ಆ ವ್ಯಕ್ತಿ ಇಷ್ಟೊಂದು ಜನಪ್ರಿಯ ಆಗ್ಲಿಕ್ಕೆ ಮುಖ್ಯ ಕಾರಣ ಅಂದ್ರ ವ್ಯಕ್ತಿತ್ವ. ಬಿಗ್ ಬಾಸ್ ನಲ್ಲಿ ವ್ಯಕ್ತಿತ್ವದ ಆಟವನ್ನ ನಾವು ಕಾಣಬೇಕಾಗ್ತದ. ಎಷ್ಟೋ ಜನ ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ವ್ಯಕ್ತಿಗಳು ಹೊರಗಡೆ ನಮಗ ಅವ್ರು ಬಹಳ ಚೆನ್ನಾಗಿ ಕಾಣಿಸ್ತಾರ, ಬಹಳ ಒಳ್ಳೆಯವರು ಅನಿಸ್ತಾರ. ಬಟ್ ಬಿಗ್ ಬಾಸ್ ನ ಹೋದ್ಮೇಲೆ ಸುಮಾರು ಒಂದು 30ರಿಂದ 50 ದಿವಸ ಆದ್ಮೇಲೆ ಅವರ ನಿಜವಾದ ವ್ಯಕ್ತಿತ್ವ ನಿಧಾನವಾಗಿ ಹೊರಗೆ ಬರ್ಲಿಕ್ಕೆ ಆರಂಭ ಆಗ್ತದ. ಎಷ್ಟೋ ಜನ ಇದ್ದ ಮರ್ಯಾದೆಯನ್ನ ಕಳ್ಕೊಂಡು ಹೋಗ್ಯಾರ. ಅದಕ್ಕೆ ಎಷ್ಟೋ ಜನ ಬಿಗ್ ಬಾಸಿಗೆ ಬರ್ಲಿಕ್ಕೆ ಹೆದರ್ತಾರ. ಏ ಹೋಗ್ಲಿ ಬಿಡೋ ಮಾರಾಯ, ಹೋಗಿ ಇದ್ದದ್ದಷ್ಟು ಮರ್ಯಾದೆ ಕಳ್ಕೊಂಡು ಬರೋದು ಯಾಕೆ ಬೇಕಂತ. ಅಷ್ಟು ನಮ್ಮ ಮನಸ್ಸನ್ನ ಹೊರೆಗಚ್ಚುವಂತ, ನಮ್ಮ ವ್ಯಕ್ತಿತ್ವವನ್ನು ಹೊರೆಗಚ್ಚುವಂತಹ ಒಂದು ಅದು ಬಿಗ್ ಬಾಸ್ ಅನ್ನುವಂತಹ ಆಟ. ಆದ್ರೆ ಇಲ್ಲಿ ನಮ್ಮ ಹೋದ ಸಾರೆಯ ಹನುಮಂತವರು ಒಳ್ಳೆಯ ಗಾಯಕರು, ಈ ಸಾರಿಯ ನಮ್ಮ ಗಿಲ್ಲಿ ನಟ ಅವರು, ಇಂಥವ್ರದ್ದು ವ್ಯಕ್ತಿತ್ವ ಇನ್ನೂ ಜಾಸ್ತಿ ಆಯ್ತು. ಇವರು ತಮ್ಮ ವ್ಯಕ್ತಿತ್ವವನ್ನು ಇನ್ನಷ್ಟು ಹೆಚ್ಚು ಜನರಿಗೆ ಪ್ರದರ್ಶನ ಮಾಡಿದ್ರು, ತಾವು ಎಷ್ಟು ಒಳ್ಳೆಯವರು ಅನ್ನೋದನ್ನ ತೋರಿಸಿಕೊಳ್ಳಿಕ್ಕೆ ಸಾಧ್ಯ ಆಯ್ತು ಅವರಿಗೆ. ಅಂದ್ರ ಹೊರಗಡೆ ನಿಜವಾಗ್ಲೂ ಅವರು ಒಳ್ಳೆಯವರಾಗಿದ್ರ ಇಲ್ಲೂ ಕೂಡ ಅವರು ಒಳ್ಳೆಯವರಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತ ಅನ್ನುವಂತ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ನಮಗ ಈ ಗಿಲ್ಲಿಯವರಲ್ಲಿ ಕಂಡದ್ದು ಏನಪ್ಪಾ ಅಂತ ಕೇಳಿದ್ರ, ಯಾರು ತಮ್ಮ ಮೇಲೆ ಏನೇ ಪ್ರಭಾವವನ್ನು ಬೀರಿದ್ರು, ಅವ್ರ ಮೇಲೆ ಏನೇ ಒತ್ತಡವನ್ನು ಹಾಕಿದ್ರು, ಅವ್ರಿಗೇನೋ ಅಸಹ್ಯ ಮಾಡಿದ್ರು, ಅವಹೇಳನ ಮಾಡಿದ್ರು, ಏನು ಮಾಡಿದ್ರು ಕೂಡ ಅವರಿಗೆ ಅವರು ಪ್ರತ್ಯುತ್ತರವನ್ನು ಕೊಡುವುದಿಲ್ಲ.
ಸಮಾಧಾನದಿಂದ ಅದೆಲ್ಲವನ್ನೂ ಸ್ವೀಕಾರ ಮಾಡ್ತಾರೆ. ಮತ್ತೆ ಅವರ ಜೊತೆ ಮಾತಾಡ್ತಾರೆ, ಅವ್ರ ಜೊತೆನೆ ಕುತ್ಕೊಂಡು ಹರಟಿ ಹೊಡಿತಾರೆ, ಹಾಸ್ಯ ಚಟಾಕಿಗಳನ್ನು ಹಾರಿಸ್ತಾರೆ. ಅವರ ವ್ಯಕ್ತಿತ್ವ ಅವರಿಗೆ ಗೊತ್ತಿದೆ, ನಾನು ನನ್ನ ವ್ಯಕ್ತಿತ್ವವನ್ನ ಕಳ್ಕೋಬಾರ್ದು, ಇವರು ನನಗೇನೆಲ್ಲ ಮಾಡಿ ತಮ್ಮ ವ್ಯಕ್ತಿತ್ವವನ್ನ ತಾವೇ ಕಳ್ಕೋತಾರೆ, ಹೀಗಾಗಿ ನನ್ನ ಮುಂದೆ ಅವರೇ ಆಟೋಮೆಟಿಕ್ ಆಗಿ ಚಿಕ್ಕವರಾಗ್ತಾರೆ ಜನ. ನಾನು ಎಲ್ಲಿವರೆಗೂ ನನ್ನ ವ್ಯಕ್ತಿತ್ವವನ್ನ ಕಾಪಾಡ್ಕೊಂಡು ಹೋಗ್ತೀನಿ, ಎಲ್ಲಿವರೆಗೂ ನಾನು ಹಾಸ್ಯಮಯವಾಗಿರ್ತೀನಿ, ಅಲ್ಲಿವರೆಗೂ ನನ್ನ ಜನಬೆಂಬಲ ಇದ್ದೇ ಇರ್ತದೆ ಅನ್ನುವಂತ ಸಂಪೂರ್ಣ ಆತ್ಮವಿಶ್ವಾಸದ ವ್ಯಕ್ತಿ ಅಂದ್ರೆ ಗಿಲ್ಲಿ. ಆ ಇಡೀ ಮನೆಯೊಳಗ ಗಿಲ್ಲಿಗಿರುವಂತಹ ಆತ್ಮವಿಶ್ವಾಸ, ಗಿಲ್ಲಿಗಿರುವಂತಹ ಒಂದು ಆತ್ಮಸ್ಥೈರ್ಯ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ಹೀಗಾಗಿ ಈ ಸಾರಿ ಬಿಗ್ ಬಾಸ್ ಅನ್ನ ಗಿಲ್ಲಿ ಅವರು ಗೆಲ್ಲೇಬೇಕು. ಅಕಸ್ಮಾತ್ ಯಾರಾದ್ರೂ ಕುತಂತ್ರವನ್ನ ಮಾಡಿ, ಏನಾದ್ರೂ ಮಾಡಿ ಅವರನ್ನ ಸೋಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅಥವಾ ಸೋಲಿಸಿದ್ರೆ ಬಹಳ ಜನರಿಗೆ ದುಃಖ ಆಗ್ತದೆ, ಬಹಳ ಜನರ ಶಾಪವನ್ನ ಎದುರಿಸಬೇಕಾಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ಗಿಲ್ಲಿಯನ್ನ ಗೆಲ್ಲಿಸಬೇಕು ಅನ್ನೋದು ನನ್ನ ವೈಯಕ್ತಿಕ ಆಕಾಂಕ್ಷೆ, ಅಭಿಲಾಷೆ. ಒಳ್ಳೆಯವರನ್ನ ನಾವು ಯಾವಾಗಲೂ ಹೊಗಳಬೇಕು, ಕೆಟ್ಟವ್ರನ್ನ ಅವರು ಕೆಟ್ಟವರು ಅನ್ನೋದನ್ನ ಸೂಕ್ಷ್ಮವಾಗಿ ಆದ್ರೂ ಕೂಡ ನಾವು ತಿಳಿಸಿಕೊಡ್ಬೇಕು. ಇಲ್ಲ ಅಂದ್ರೆ ಸಮಾಜದಲ್ಲಿ ಒಳ್ಳೆತನಕ್ಕೆ ಎಲ್ಲೂ ಬೆಲೆನೇ ಸಿಗಲ್ಲ. ಅದಕ್ಕೋಸ್ಕರ ನನ್ನ ಈ ವಿಡಿಯೋವನ್ನ ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ತಮ್ಮ ಕಮೆಂಟ್ಸ್ ಅನ್ನ ನನ್ನ ಕಮೆಂಟ್ ಬಾಕ್ಸ್ ನೊಳಗೆ ಹಾಕ್ರಿ ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂಡು ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್.